ಸೊ ಹಾಗೆಯೇ Moodalakirana ಒಂದು ನ್ಯೂಸ್ ಚಾನಲ್ ಮುಖ್ಯವಾಗಿ ಇಷ್ಟೊತ್ತು ಸಹ ಈ ಕಾರ್ಯಕ್ರಮವನ್ನ ಆ, ಹೇಳಿರ್ತಕ್ಕಂಥ ಎಲ್ಲ ಸಲಹೆ ಸೂಚನೆಗಳನ್ನ ನೀವು ಕೇಳಿಸ್ಕೊಂಡಿದ್ರ ಬಹಳ ಸಾವಧಾನದಿಂದ. ಸೊ ಕಾರ್ಯಕ್ರಮವೂ ಸಹ ಯಶಸ್ವಿಗೊಳಿಸಿದ್ರೆ ಅದಕ್ಕೆ ನಿಮ್ಗೆಲ್ಲರಿಗೂ ಸಹ ಎಲ್ಲರ ಕಡೆಯಿಂದ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ನೋಡಿ, ದುಡ್ಡು ಕೊಟ್ಟು ನಮ್ಗೆ ಹಾಕಿ ಅನ್ಬೇಕು ನೀವು. ನಾನು ತಪ್ಪೋಗಲ್ಲ, ನನಗೆ ಹಾಕಿ ಅನ್ಬೇಕು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಆರೋಗ್ಯವಾಗಿ, ಅರ್ಥ ಆಯ್ತಾ? ಹಾ, ಇದು ಸಣ್ಣ.
ವಂದನೆ ಮಾಡಿದಂತಹ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಅಶೋಕ್ ಸರ್ ಅವರಿಗೆ ಎಲ್ಲರ ಪರವಾಗಿ ಸೊ ವಂದನೆ ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು.
ಎಲ್ರಿಗೂ ನಮಸ್ಕಾರ. ಏನು ಇವತ್ತಿನ ದಿನ ನಾವು ಈ ಮುಳಬಾಗಲ್ ತಾಲೂಕಿನ ತಾತ್ಕಲ್ಲು ಗ್ರಾಮದ ಆದರ್ಶ ವಿದ್ಯಾಸಂಸ್ಥೆಯಲ್ಲಿ ಒಂಬತ್ತರಿಂದ ಹದಿನಾಲ್ಕನೇ ತರಗತಿ ವಯೋಮಿತಿಯ ಹೆಣ್ಣು ಮಕ್ಕಳಿಗೆ ಗರ್ಭಕೋಶದ ಕ್ಯಾನ್ಸರ್ ಮುಂದಿನ ಭವಿಷ್ಯದಲ್ಲಿ ಬರದಿರೋ ಹಾಗೆ ಲಸಿಕಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಒಂದು ತಿಳುವಳಿಕೆ, ಒಂದು ಅವೇರ್ನೆಸ್ ಪ್ರೋಗ್ರಾಮನ್ನು ಒಂದು ಹದಿನೈದು ದಿವಸ ಹಿಂದೆಯೇ ಮಾಡಿದ್ವಿ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಹತ್ತಿರದ KOLAR ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ವೈದ್ಯಾಧಿಕಾರಿಗಳ ತಂಡ ಎಲ್ಲ ಬಂದು ಆ ಒಂದು ಯಾವ ಥರ ಯಾಕೆ ಹಾಕೋಬೇಕು ಲಸಿಕೆ ಮತ್ತು ಅದರ ಒಂದು ದುಷ್ಪರಿಣಾಮಗಳು ಏನು, ಹಾಕ್ಕೊಳ್ಳಿದ್ರೆ ಏನಾಗುತ್ತೆ, ಅದರ ಬಗ್ಗೆ ಎಲ್ಲ ಕೂಡ ವಿವರವಾಗಿ ಎಲ್ಲರಿಗೂ ಕೂಡ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದಾರೆ. ಮತ್ತು ಇವತ್ತು ಲಸಿಕೆ ಹಾಕೋದಕ್ಕೆಲ್ಲ ಅವರ ತಂಡ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಬಂದಿದ್ದಾರೆ. ಇದು ಈ ಒಂದು ಕಾ ಲಸಿಕೆ ಕೊಡ ಫ್ರೀಯಾಗಿ ಕೊಡ್ತಾರೆ ನಮ್ಮ ರೋಟರಿ ಕಡೆಯಿಂದ ದಾನಿಗಳು. ಈ ಒಂದು ಇಲ್ಲಿ ಕಾರ್ಯಕ್ರಮ ಆಗಬೇಕು ಅಂತ ಹೇಳೋದು ಮುಖ್ಯವಾಗಿ ಅಭಿನಂದಿಸಬೇಕಾಗಿದ್ದು ನಮ್ಮ ಬೆಂಗಳೂರು ಲೇಕ್ ಸೈಡ್ ಅಧ್ಯಕ್ಷರಾದ ನಮ್ಮ ಸುಧಾಕರ್ ಪಂಡ ಸರ್ ಅವರಿಗೆ, ಅದೇ ರೀತಿ ನಮ್ಮ KOLAR ಲೇಕ್ ಸೈಡ್ ರೋಟರಿ ಕ್ಲಬ್ ಮತ್ತು ನಮ್ಮ ಮುಳಬಾಗಲ್ ರೋಟರಿ ಕ್ಲಬ್ನ ಎಲ್ಲ ಸದಸ್ಯರು ಕೂಡ ಈ ಒಂದು ಇದು ಸಲ್ಲಬೇಕಾಗುತ್ತೆ. ಎಲ್ಲರೂ ಕೂಡ ಲಸಿಕೆ ಹಾಕ್ಕೊಂಡು ಮುಂದಿನ ಭವಿಷ್ಯದಲ್ಲಿ ಒಳ್ಳೆ ಆರೋಗ್ಯವಾದಂಥ ಜೀವನ ರೂಪಿಸ್ಕೋಬೇಕಂತ ಹೇಳ್ತಾ ನಾನೊಂದು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ರೋಟರಿ.
ಎಲ್ಲರಿಗೂ ನಮಸ್ಕಾರಗಳು. Rotary Bangalore Lakeside is happy to get associated with this project of cervical cancer vaccination to all the girls in Mulbagal Taluka. And we are thankful to Embitel Technologies who have sponsored this and the support that we are getting from Jalappa Medical College and our colleagues from various Rotary clubs like Rotary Mulbagal Central, Rotary Kolar Lakeside, et cetera for helping us in this initiative of vaccinating all the girls in the Kolar Mulbagal area. Thank you once again.
ರೋಟರಿ ಮುಳಬಾಗಿಲು ಸಂಸ್ಥೆ ಎರಡು ಸಾವಿರದ ಹತ್ತರಲ್ಲಿ ಪ್ರಾರಂಭಗೊಂಡು ಭಾಳಷ್ಟು ಭಾಳಷ್ಟು ಹೆಲ್ತ್ ಕ್ಯಾಂಪ್ಸ್ ಇರ್ಬೋದು, ಶಾಲೆಗಳಿಗೆ ಕಂಪ್ಯೂಟರ್ಸನ್ನು ಕೊಡ್ತಕ್ಕಿರ್ಬೋದು, ಲ್ಯಾಪ್ಟಾಪ್ಸನ್ನು ಕೊಡ್ತಕ್ಕಂಥಿರ್ಬೋದು. ತಾಲೂಕಲ್ಲಿ ಈಗಾಗಲೇ ಎರಡು ಹೊಸ ಶಾಲಾ ಕಟ್ಟಡಗಳನ್ನು ಸಹ ರೋಟರಿ ಮುಳಬಾಗಿಲು ಸೆಂಟ್ರಲ್ ವತಿಯಿಂದ ಸಿ ಎಸ್ ಆರ್ ಗ್ರ್ಯಾಂಟ್ ಹಾಗೂ ರೋಟರಿ ಬ್ಯಾಂಗ್ಳೂರ್ ಕ್ಲಬ್ ಸಹಯೋಗದೊಂದಿಗೆ ಈಗಾಗಲೇ ನಡೆಸ್ಕೊಟ್ಟಿದ್ವಿ. ಆ ನಿಟ್ಟಿನಲ್ಲಿ ಹದಿನೈದು ದಿವಸದಿಂದ ಈ ಒಂದು ಆದರ್ಶ ವಿದ್ಯಾಶಾಲೆಯಲ್ಲಿ ಈ ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಒಂದು ಅವೇರ್ನೆಸ್ ಕಾರ್ಯಕ್ರಮ ಸಹ ನಮ್ಮ ಜಾಲಸ್ವಾತ ಡಾಕ್ಟರ್ಸ್ ಮುಖಾಂತರ ನಡೆಸ್ಕೊಟ್ಟಿದ್ವಿ. ಆವತ್ತು ಒಂದು ಏನು ಈ ಒಂದು ವ್ಯಾಕ್ಸಿನೇಷನ್ ಕ್ಯಾಂಪನ್ನು ಮಾಡಬೇಕು ಅಂತೇಳಿ ಒಂದು ತೀರ್ಮಾನ ತೊಗೊಂಡ್ವಿ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ Rotary Bangalore lake side, Rotary Mulbagal central ಹಾಗೂ ರೋಟರಿ KOLAR ಲೇಕ್ ಸೈಡ್ ಇವರ ಒಂದು ಸ ಹಾಗೂ ಆದರ್ಶ ಶಾಲೆ ಒಂದು ಸಂಯುಕ್ತ ಆಶ್ರಯದಲ್ಲಿ ಇವತ್ತಿನ ದಿವಸ ಹೆಣ್ಣು ಮಕ್ಕಳಿಗೆ ಈ ಒಂದು ಸರ್ವೈಕಲ್ ಕ್ಯಾನ್ಸರ್ನ H S H S V ವ್ಯಾಕ್ಸಿನೇಷನನ್ನು ನೀಡುವ ಒಂದು ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಈ ಆದರ್ಶ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ವ್ಯಾಕ್ಸಿನೇಷನ್ನ ಎಲ್ಲ ಹೆಣ್ಣು ಮಕ್ಕಳು ಹಾಕಿಸ್ಕೊಂಡು ಮುಂದಿನ ದಿನಗಳಲ್ಲಿ ಅವರಿಗೆ ಯಾವುದೇ ರೀತಿಯಾದಂಥ ಕ್ಯಾನ್ಸರ್ ಪೀಡಿತ ಒಂದು ಇದು ಬರಬಾರ್ದು ಅಂತೇಳಿ ಅವರಿಗೆ ಅಡ್ವಾನ್ಸಾಗಿ ಒಂದು ವ್ಯಾಕ್ಸಿನೇಷನ್ನ ನೀಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳು ಸಹ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆ ವಿದ್ಯಾರ್ಥಿನಿಯರಿಗೆ ಈ ಒಂದು ವ್ಯಾಕ್ಸಿನೇಷನ್ನ ನೀಡೋದಕ್ಕೆ ಒಂದು ಕ ಕ್ರಮವನ್ನು ಕೈಗೊಳ್ತೀವಿ ಅಂತೇಳಿ ಈ ಸಂದರ್ಭ ಹೇಳ್ತಾ ಇಲ್ಲಿ ಮಾತನಾಡುವ ಅವಕಾಶ ಎಲ್ಲರಿಗೂ ವಂದಿಸಿ ನಮಸ್ಕಾರ.
ರೋಟರಿ ಸಂಸ್ಥೆ ಬೆಂಗಳೂರು ಲೇಕ್ ಸೈಡ್ ಹಾಗೆ ರೋಟರಿ ಸಂಸ್ಥೆ Kolar ಲೇಕ್ ಸೈಡ್, ರೋಟರಿ ಸಂಸ್ಥೆ ಸೆಂಟ್ರಲ್ ಮುಲ್ಬಾಗಲ್ ಹಾಗೂ
Kolar Embitel Emtel company
M B T Technologies.
ಎಮ್ಟೆಲ್ company ಹಾಗೂ ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ಮತ್ತು ನಮ್ಮ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಮಕ್ಕಳಿಗೆ ಸಿವಿಯರ್ ಕ್ಯಾನ್ಸಲೇಷನ್ ಕ್ಯಾನ್ಸರ್ ಸಿವಿಯರ್ ಕ್ಯಾ
R L Jalappa
Cervical cancer. Cervical, cervical cancer.
survival Cervical cancer ಹಾಗೆ ಆ ವ್ಯಾಕ್ಸಿನನ್ನು ಹಾಕಿಸ್ತಾ ಇದ್ದಾರೆ. ಈ ವ್ಯಾಕ್ಸಿನ್ನು ಹೊರಗಡೆ ಭಾಳ ಕಾಸ್ಟ್ಫುಲ್ಲು ಆಗುತ್ತೆ. ಅದು ಕೂಡ ಹೆಣ್ಣು ಮಕ್ಕಳಿಗೆ ಒಂದರಿಂದ ಹದಿನಾಲ್ಕ
ಒಂಬತ್ತರಿಂದ ಹದಿನಾಲ್ಕು.
ಒಂಬತ್ತರಿಂದ ಹದಿನಾಲ್ಕನೇ ವರ್ಷ ವಯಸ್ಸಿನ ಮಕ್ಕಳಿಗೆ ವ್ಯಾಕ್ಸಿನೇಷನ್ ಹಾಕ್ಸ್ತಾ ಇದ್ದಾರೆ. ಈ ವ್ಯಾಕ್ಸಿನೇಷನ್ನು ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ ಫ್ರೀಯಾಗಿ ಹಾಕ್ಸ್ತಾ ಇರೋದಕ್ಕೆ ನಮ್ಮ ರೋಟರಿ ಸಂಸ್ಥೆಯ ಸೆಂಟ್ರಲ್ ರೋಟರಿ ಸಂಸ್ಥೆ ಬೆಂಗಳೂರು, KOLAR ಮತ್ತು ಸೆಂಟ್ರಲ್ ಸಂಸ್ಥೆ ಸೆಂಟ್ರಲ್ ರೋಟರಿ ಸಂಸ್ಥೆ ಮುಲ್ಬಾಗಲ್ಲು ಎಲ್ಲ ಈಗ ಜಾಲಪ್ಪ ಆಸ್ಪತ್ರೆ ಎಲ್ಲ ಎಲ್ರಿಗೂ ಕೂಡ ಇಲ್ಲಿರುವ ಎಲ್ಲ ವೇದಿಕೆಯಲ್ಲಿರುವ ಎಲ್ರಿಗೂ ಕೂಡ ಶಿಕ್ಷಣ ಇಲಾಖೆ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
Good morning to everyone. I am Sri Lakshmi B V. Sir, first of all, we are grateful because we are getting this vaccination free just because of uh, Rotary Club and et cetera. Thank you everyone for giving uh, for this vaccination. They have given a lot of uh, awareness for us, and I'm grateful because we are lucky to get this vaccination. And thank you everyone. That's it. Thank you.
Good afternoon to everyone. My name is Janani K S from Adarsha Vidyalaya, studying tenth standard. Today we are gathered here to celebrate, uh, sorry, to uh, vaccine all the girls in our school about H P V. So we are listening the cases about cervical cancer. In our school, they are creating awareness about H P V vaccine and cervical cancer. I'm really pleasure and great gra- grateful to all those who are sponsoring us and make prom- uh, make and creating awareness among us. And there is a lot to say, but I'm really very uh, thank you, uh, thanking everyone from my bo- from bottom of my heart. Thank you everyone for us supporting us and making us healthy. Thank you.
ಶುಭೋದಯ. ನನ್ನ ಹೆಸರು ಕೆ ವಿ ಶೈಲಜ. ನಾನು ಆದರ್ಶ ವಿದ್ಯಾಲಯದಲ್ಲಿ ಓದುತ್ತಿದ್ದೇನೆ. ಇವಾಗ ಎಚ್ ಪಿ ವಿ ವ್ಯಾಕ್ಸಿನ್ ಅಂತ ನಮಗೆ ಕೊಡುತ್ತಿದ್ದಾರೆ. ಅದಕ್ಕಾಗಿ ನನ್ನ ಧನ್ಯವಾದಗಳು. ರೋಟರಿ ಸಂಸ್ಥೆಯಿಂದ ನಮ್ಮ ಮುಂದಿನ ಆರೋಗ್ಯದ ಬಗ್ಗೆ ಅವರು ಕಾಳಜಿ ತಗೊಂಡು ನಮಗೆ.
ಮಾತಾಡಿ.
ಹೆಚ್ ಪಿ ವಿ ವೈರಸ್ ಅಂತ ಒಂದು ವೈರಸ್ ಇದೆ. ಈ ವೈರಸ್ಸಿಂದಾಗಿ ಕೆಲವು ಕ್ಯಾನ್ಸರ್ ಕಾಯಿಲೆಗಳು ಜನರಲ್ಲಿ ಬರ್ತಾ ಇದೆ. ಈಗಿನ ಕಾಲದಲ್ಲಿ ಈ ಹೆಚ್ ಪಿ ವಿ ವೈರಸ್ಸಿಂದ ಆಗುವಂಥ ಕ್ಯಾನ್ಸರ್ ಕಾಯಿಲೆಗಳು ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಅದರಲ್ಲಿ ಎಲ್ಲದಕ್ಕಿಂತ ತುಂಬ ಮುಖ್ಯವಾದದ್ದಂದರೆ ಗರ್ಭಕೋಶದ ಕ್ಯಾನ್ಸರ್. ನಮ್ಮ ದೇಶದಲ್ಲಿ ಗರ್ಭಕೋಶದ ಕ್ಯಾನ್ಸರ್ಗಳ ಸಂಖ್ಯೆ ಅತಿ ಹೆಚ್ಚಾಗಿದೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಗರ್ಭ ಕ್ಯಾನ್ಸರ್ ಗರ್ಭಕೋಶದ ಕ್ಯಾನ್ಸರ್ ಆಗೋದು ನಮ್ಮ ದೇಶದಲ್ಲಿ. ಇದಾಗ್ತಾ ಇರೋದೊಂದು ವೈರಸ್ಸಿಂದ ಅಂತ ನಮಗೆ ತಿಳುವಳಿಕೆ ಇದೆ. ಅದನ್ನು ತಡೆಗಟ್ಟಕ್ಕೆ ಒಂದು ವ್ಯಾಕ್ಸಿನ್ ಕೂಡ ಇದೆ. ಆ ವ್ಯಾಕ್ಸಿನು ತುಂಬ ದುಬಾರಿಯಾಗಿದ್ದು ಇಷ್ಟು ದಿನ ಎಲ್ಲರ ಕೈಗೆ ಸಿಗ್ತಿರ್ಲಿಲ್ಲ. ಆದರೆ ಈಗ ಈ ವ್ಯಾಕ್ಸಿನ್ ಭಾರತದಲ್ಲೇ ತಯಾರು ಮಾಡ್ತಾ ಇರೋದ್ರಿಂದ ಆ ವ್ಯಾಕ್ಸಿನ್ನ ಬೆಲೆ ಕಡಿಮೆ ಆಗಿದೆ. ನಾವು ರೋಟರಿ ಕ್ಲಬ್ ಸಹಯೋಗದಿಂದ R H Jalappa hospital, Sridevarajara's medical college ಕಡೆಯಿಂದ ಇವತ್ತು ನಮ್ಮ ಒಂದು ಇಪ್ಪತ್ತು ಮೂವತ್ತು ಜನರ ಡಾಕ್ಟರ್ಗಳ ಟೀಮ್ ಬಂದಿದೆ. ಇವತ್ತು ಎಲ್ಲ ಮಕ್ಕಳಿಗೂ ನಾವು ಹೆಚ್ ಪಿ ವಿ ವ್ಯಾಕ್ಸಿನ್ ಉಚಿತವಾಗಿ ಕೊಡ್ತಾ ಇದ್ದೀವಿ. ಇದು ಎರಡು ಡೋಸ್ ಕೊಡಬೇಕಾಗಿರೋ ವ್ಯಾಕ್ಸಿನ್ ಆಗಿರೋದ್ರಿಂದ ಆರು ತಿಂಗಳಾದ್ಮೇಲಕ್ಕೆ ಮತ್ತೆ ಇದೇ ರೀತಿ ಇನ್ನೊಂದು ಡೋಸ್, ಇನ್ನೊಂದು ಸತಿ ಕ್ಯಾಂಪ್ ಮಾಡಿ ಇನ್ನೊಂದು ಡೋಸ್ ವ್ಯಾಕ್ಸಿನ್ ಕೂಡ ಮಕ್ಕಳಿಗೆ ಕೊಡಿಸ್ಕೊಡ್ತೀವಿ. ಶಾಲೆಯ ಆಡಳಿತ ಮಂಡಳಿಯ ಕಡೆಯಿಂದ ನಮಗೆ ತುಂಬ ಒಳ್ಳೆಯ ಸಹಕಾರ ಸಿಕ್ಕು ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿ ಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದಗಳು.
ಮಗುಗೆ ಕೊಡ್ತೀರಾ ಚುಚ್ಚುಮದ್ದು, ಇದರಿಂದ ಮತ್ತೆ ಸಾಯಂಕಾಲ ಜ್ವರ ಬರೋದು ಅಂಥದ್ದು ಏನಾದ್ರು?
ಸಣ್ಣ ಪುಟ್ಟ ಸೈಡ್ ಎಫೆಕ್ಟ್ ಆಗ್ಬೋದು. ಯಾವುದೇ ವ್ಯಾಕ್ಸಿನ್ ಕೊಟ್ಟರೆ ಕೂಡ ಇಂಜೆಕ್ಷನ್ ಕೊಟ್ಟಿರೋ ಜಾಗದಲ್ಲಿ ಸ್ವಲ್ಪ ನೋವು, ಉರಿ, ಸ್ಲೈಟಾಗಿ ಜ್ವರ ಒಂದು ಎರಡು ದಿನ ಬರೋ ಸಾಧ್ಯತೆ ಇರುತ್ತೆ. ಬಟ್ ಈ ವ್ಯಾಕ್ಸಿನ್ ಇದು ಎಲ್ಲ ವ್ಯಾಕ್ಸಿನ್ ಥರನೇ ತುಂಬ ಜಾಸ್ತಿ ಕಷ್ಟ ಏನೂ ಇಲ್ಲ, ತುಂಬ ಜಾಸ್ತಿ ಸೈಡ್ ಎಫೆಕ್ಟ್ಸು ಕೂಡ ಏನೂ ಇಲ್ಲ. ಯೂಶಲಿ ತುಂಬ ಮಕ್ಕಳು ಚೆನ್ನಾಗಿ ತಟ್ಕೋತಾರೆ.
ಯಾವ ಏಜಿಂದ ಯಾವ ಏಜ್ಗೆ?
ಇದು ಒಂಬತ್ತು ವರ್ಷದಿಂದ ಮೇಲ್ಪಟ್ಟಂಥ ಮಕ್ಕಳಿಗೆ ಕೊಡಬೇಕಾಗತ್ತೆ. ಒಂಬತ್ತು ವರ್ಷದಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗಾದರೆ ಎರಡು ಡೋಸು, ಹದಿನಾಲ್ಕರಿಂದ ಇಪ್ಪತ್ತಾರು ವರ್ಷದವರೆಗೆ ಮೂರು ಡೋಸು ಕೊಡಬೇಕಾಗತ್ತೆ. ಇಪ್ಪತ್ತಾರು ವರ್ಷದ ಮೇಲ್ಪಟ್ಟವ್ರು ಕೂಡ ಈ ವ್ಯಾಕ್ಸಿನ್ ತೊಗೋಬೋದು. ಆದರೆ ವಯಸ್ಸು ಹೆಚ್ಚಾಗ್ತಾ ಆಗ್ತಾ ವ್ಯಾಕ್ಸಿನ್ ಪರಿಣಾಮ ಕಡಿಮೆ ಆಗುತ್ತೆ, ಅದರಿಂದ ಉಪಯೋಗ ಕೂಡ ಕಡಿಮೆ ಆಗುತ್ತೆ. ಸೊ ಕಡಿಮೆ ವಯಸ್ಸಲ್ಲಿ ತೊಗೊಂಡ್ರೆ ಅದರದ್ದು ಎಫೆಕ್ಟಿವ್ನೆಸ್ ಅಂತ ಏನು ಹೇಳ್ತೀವಿ, ಪರಿಣಾಮ ತುಂಬ ಚೆನ್ನಾಗಿ ಬರುತ್ತೆ, ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಕ್ಯಾನ್ಸರ್ ಕಾಯಿಲೆ ಚೆನ್ನಾಗಿ ಅವಾಯ್ಡ್ ಆಗುತ್ತೆ.
ನಮ್ಮ ರೋಟರಿ ಕ್ಲಬ್ ಅಧ್ಯಕ್ಷರಾಗಿರುವಂಥ ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ಬಂದಿದ್ದಾರೆ. ಎಲ್ಲರಿಗೂ ನಮಸ್ಕಾರ. ಆದರ್ಶ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ನಾನು, ನಾರಾಯಣ ಸ್ವಾಮಿ ಎಂ ಅಂತ ನನ್ನ ಹೆಸರು. ಈ ಒಂದು ದಿನ ನಮ್ಮ ರೋಟರಿ ಕ್ಲಬ್ ಇಂದ ನಮ್ಮ ಎಸ್ ಡಿ ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ಅವರು ಅಧ್ಯಕ್ಷರಾಗಿದ್ದಾರೆ, ಅವರು ಬಂದಿದ್ದಾರೆ. ಇಲ್ಲಿ ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ವ್ಯಾಕ್ಸಿನೇಷನನ್ನು ನಾವು ಹಾಕ್ಸಿದ್ದೀವಿ ಇವ್ರ ಕಡೆಯಿಂದ. ಹಾಗೂ ನಮ್ಮ ಜಾಲಪ್ಪ ಹಾಸ್ಪಿಟಲಿಂದ ನಮ್ಮ ಮಂಜುನಾಥ್ ಡಾಕ್ಟರ್ ಮಂಜುನಾಥ್ ಸರ್ ಅವರು ಬಂದಿದ್ದಾರೆ. ಇವೆಲ್ಲ ಹೆಣ್ಮಕ್ಳಿಗೆ ಒಂದು ವ್ಯಾಕ್ಸಿನೇಷನನ್ನು ಅವ್ರ ಕಡೆಯಿಂದ ಮಾಡಿಸಿದ್ದೀವಿ. ನಾನು ಇನ್ನೊಂದು ವಿಶೇಷ ಸೂಚನೆ ಏನೆಂದರೆ, ನಮ್ಮ ಶಾಲೆಯಲ್ಲಿ ಸುಮಾರು ಐನೂರ ಮೂವತ್ತು ಜನ ಮಕ್ಕಳಿದ್ದು ನಮ್ಮ ಶಾಲೆಗೆ ಬಸ್ಸಿನ ವ್ಯವಸ್ಥೆ ಇರುವುದಿಲ್ಲ. ನಾವು ಸುಮಾರು ಸಲ ನಮ್ಮ ಶಾಸಕರ ಅದರ ಶ್ರೀ ಮಂಜುನಾಥ್ ಸರ್ ಅವ್ರಿಗೂ ಹಾಗೂ ನಮ್ಮ ಡಿಪೋದಲ್ಲಿ ಮ್ಯಾನೇಜರ್ ಅವ್ರಿಗೂ ಹಲವು ಬಾರಿ ತಿಳಿಸಿದ್ರು ಕೂಡ ಅವ್ರ ಗಮನ ಹರಿಸ್ತಾ ಇಲ್ಲ. ಅದು ಯಾಕೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ನಮ್ಮ ಮಕ್ಕಳಿಗೆ ಎರಡು ಬಸ್ ಮಾತ್ರ ಕಳಿಸ್ತಾ ಇದ್ದಾರೆ, ನಾಲ್ಕು ಬಸ್ ಬೇಕು ಅಂತ ಸುಮಾರು ಸಲ ನಾವು ಮನವಿ ಮಾಡಿದ್ರು ಕೂಡ ಅವ್ರು ಗಮನ ಹರಿಸ್ತಾ ಇಲ್ಲ.
ಏನು ಅವ್ರೇನು ಫ್ರೀಯಾಗಿ ಕರ್ಕೊಂಡು ಹೋಗೋದು ಏನಿಲ್ಲ, ಸರ್ಕಾರದಿಂದ ಅವರು ಪಾಸ್ ಮಾಡಿಸ್ಕೊಂಡಿದ್ದಾರೆ. ಬಟ್ ಅಮೌಂಟು ಬ ಇನ್ನು ಇವರು ಕೊಟ್ಟು ಹೋಗ್ತಾರೆ, ಅವ್ರೇನು ಫ್ರೀಯಾಗಿ ಕರ್ಕೊಂಡು ಹೋಗಲ್ಲ. ಬಟ್ ಏನಂದರೆ ಅವರು ಬರ್ತಾ ಇಲ್ಲ, ಎರಡೇ ಬಸ್ ಕಳಿಸ್ತಾ ಇದ್ದಾರೆ. ಐನೂರ ಮೂವತ್ತು ಜನ ಮಕ್ಕಳಿಗೆ ಎರಡು ಬಸ್ಸು ಸಾಕಾಗ್ತಾ ಇಲ್ಲ, ಸುಮಾರು ನಾಲ್ಕು ಬಸ್ ಬೇಕು. ನಾವು ಹಲವು ಬಾರಿ ನಾವು ಮನವಿ ಮಾಡಿಕೊಂಡ್ರು ಶಾಸಕರು ಗಮನ ಹರಿಸ್ತಾ ಇಲ್ಲ, ನಮ್ಮ ಡಿಪೋ ಮ್ಯಾನೇಜರು ಗಮನ ಹರಿಸ್ತಾ ಇಲ್ಲ, ಏನು ಅಂತ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಈ ಒಂದು ಶಾಲೆಗೆ, ನಮ್ಮ ಶಾಲೆಗೆ K S R T C ಬಸ್ಸುಗಳು ನಾಲ್ಕು ಬಸ್ ಬೇಕೆಂದು ನಾನು ಮನವಿ ಮಾಡ್ತಾಯಿದ್ದೀನಿ. ಇನ್ನೊಂದೇನೆಂದರೆ, ನಾನು ಈ ಆದರ್ಶ ಶಾಲೆ ತಾತಿಕಲ್ಲು ಇದರಲ್ಲಿ ಅಧ್ಯಕ್ಷರಾಗಿದ್ದು ನನ್ನ ಸ್ವಂತ ದುಡ್ಡಿನ ಖರ್ಚಿನಲ್ಲಿ ಒಂದು ಲಕ್ಷ ರೂಪಾಯಿ ಕೊಟ್ಟು ಕ್ಯಾಮ್ರಾಗಳು ಹಾಕ್ಸಿದ್ದೀನಿ. ಇದರ ಉದ್ದೇಶ ಏನೆಂದರೆ, ನಮ್ಮ ಶಾಲೆಯಲ್ಲಿ ಐನೂರ ಮೂವತ್ತು ಜನ ಮಕ್ಕಳಿದ್ದು ಒಳ್ಳೆಯ ಸರ್ಕಾರದಿಂದ ಒಂದು ಹೆಸರು ಪಡ್ಕೊಂಡಿದೆ. ಆದರೂ ಇಲ್ಲಿ ಎಕ್ಸಾಮಿನೇಷನ್ ಇಲ್ಲಿ ಸೆಂಟ್ರ್ ಕೊಟ್ಟಿಲ್ಲ. ಅದು ಯಾಕಂದರೆ ಇಲ್ಲಿ ಕ್ಯಾಮ್ರಾಗಳು ಇಲ್ಲ, ಕ್ಯಾಮ್ರಾಗಳಿಲ್ಲ ಅಂದರೆ ನಾವು ಸೆಂಟ್ರ್ ಕೊಡೋದಿಲ್ಲ ಅಂತ ಹೇಳಿದ್ರು. ಆದ್ದರಿಂದ ನಾವು ಒಂದು ಲಕ್ಷ ಹಾಕಿ ಸರ್ಕಾರದಿಂದ ತೊಂಬತ್ತೈದು ಸಾವಿರ ನಮ್ಮ ಅನುದಾನದ ಇದು ಅಮೌಂಟಲ್ಲಿ ಹಾಕಿ ಮಾಡಿಸಿದ್ದೀವಿ. ಏನೋ ನಲವತ್ತೆಂಟು ಕ್ಯಾಮ್ರಾಗಳು ಹಾಕಿಸಿ ನಾವು ಇಲ್ಲಿ ಅಳವಡಿಸಿದ್ದೀವಿ. ಆದರೂ ಈ ಸಲ ಆದರೂ ನಮಗೆ ಸೆಂಟ್ರ್ ಕೊಡಬೇಕು ಅಂತ ನಾನು ಏನು ಮನವಿ ಮಾಡ್ತಾಯಿದ್ದೀನಿ ನಮ್ಮ ಶಾಲೆಯಲ್ಲಿ. ಹಾಗೂ ನಮ್ಮ ಶಾಲೆಯಲ್ಲಿ ನನ್ನ ನನ್ನ ಶಾಲೆ ಎಂದು ನಾನು ಭಾವಿಸುತ್ತೇನೆ ಇದ್ದೀನಿ. ಇನ್ನೊಂದೇನೆಂದರೆ, ಮೊನ್ನೆ ಗಣರಾಜ್ಯೋತ್ಸವ ದಿನದಂದು ನಾನು ಎಸ್ ಎಸ್ ಎಲ್ ಸಿ ಮಕ್ಕಳಲ್ಲಿ ಯಾರಾದರೂ ಹೆಚ್ಚಿನ ಅಂಕ ಯಾರು ಪಡಿತಾರೋ ಅವರಿಗೆ ನನ್ನ ಕಡೆಯಿಂದ ಇಪ್ಪತ್ತು ಸಾವಿರ ರೂಪಾಯಿ ನಾನು ಒಂದನೇ ಬಹುಮಾನವನ್ನು ಕೊಡುತ್ತೇನೆ ಎಂದು ನಾನು ಹೇಳಿರುತ್ತೇನೆ. ಎರಡನೇ ಬಹುಮಾನ ಹತ್ತು ಸಾವಿರ ಕೊಡುತ್ತೇನೆ ಎಂದು ಹೇಳಿದ್ದೀನಿ. ಮೂರನೇ ಬಹುಮಾನ ಬಂದು ಐದು ಸಾವಿರ ರೂಪಾಯಿ ನಾನು ಕೊಡುತ್ತೇನೆ ಎಂದು ಹೇಳಿದ್ದೀನಿ. ಯಾಕಂದರೆ ನಮ್ಮ ಶಾಲೆ, ನಮ್ಮ ಮಕ್ಕಳು ಇದೇ ರೀತಿ ಚೆನ್ನಾಗಿ ಓದಬೇಕು, ಒಳ್ಳೆಯ ಹೆಸರು ಪಡಿಬೇಕು, ನಮ್ಮ ಶಾಲೆಗೆ ಒಂದು ಹೆಸರು ಪಡ್ಕೋಬೇಕು ಅಂತ ನಮ್ಮ ಮಕ್ಕಳಲ್ಲೇ ನಾವು ಹೇಳಿದ್ದೀನಿ. ಪಡಿತಾರೆ, ಒಳ್ಳೆ ರಿಸಲ್ಟ್ ಬರುತ್ತೆ.